ನಮಿಗಾಗ್ಲಿ ನಾವು ಯಾವಾಗ ಕೇಳಿದ್ರು ಹೇಳಪ್ಪ ಶಿವಾನಂದ, ಏನ್ ವಿಷಯ, ಏನಾಗಿತ್ತು, ಏನ್ ತೊಂದರೆ ಆಗಿದೆ ಅಂತ ತುಂಬಾ ಸಲ ನಮಗೆ ಸಹಾಯ ಮಾಡಿದ್ದೀರಾ. ನಮಗೆ ಕೆಲವು ಕಿರುಕುಳ ಕೊಟ್ಟರು ಅವರಿಗೆ ನೀವು ಫೋನ್ ಮುಖಾಂತರ ಆಗ್ಲಿ ಯಾವುದೋ ಒಂದು ಮುಖಾಂತರ ನಮಗೆ ಒಂದು ಸಲಹೆ ಅಂತ ಒಂದು ಕೊಟ್ಟಿದ್ದೀರಾ. ನಾವು ಯಾವಾಗ್ಲೂ ಚಿರಋಣಿ. ನಮಗೆ ಊರಲ್ಲಾಗ್ಲಿ ನೀವು ನಮಗೆ ಏನೋ ಒಂದು ಚಿಕ್ಕ ಪುಟ್ಟ ಬೆಳತನಕ್ಕಾಗ್ಲಿ, ಒಂದು ಗಂಗಾ ಕಲ್ಯಾಣ ಯೋಜನೆ ಆಗ್ಲಿ, ಏನೇ ಆಗ್ಲಿ ಪ್ರತಿಯೊಂದನ್ನು ನೀವು ನಮಗೆ ಮಾಡ್ಕೊಟ್ಟಿದ್ದೀರಾ. ಪ್ರತಿಯೊಂದರಲ್ಲೂ ನಾವು ನಿಮಗೆ ಚಿರಋಣಿ. ನಾವು ಸಾಯೋ ನಮ್ಮ ತಂದೆ ತಾಯಿ ಏನ್ ಹೇಳಿದಾರೆ, ನಾವು ಸಾಯೋವರೆಗೂ ನಮ್ಮ ಮಕ್ಳ ಕಾಲಕ್ಕೆ ಮೊಮ್ಮಕ್ಳ ಕಾಲಕ್ಕೆ ಆದ್ರೂ ನಮಗೆ ಯಾರು ಸಹಾಯ ಮಾಡಿದ್ರು ಅವ್ರನ್ನ ನಾವು ಯಾವತ್ತೂ ಯಾವತ್ತೂ ಮರಿಬೇಡಿ ಅಂತಾನೆ ಹೇಳಿರೋದು.
ಅಳ್ಬಾರ್ದು ಇಲ್ಲ ಅಳ್ಬಾರ್ದು. ಯಾಕೆ ಅಳ್ತೀವಿ?
ಬಹಳ
ಏನಾಗಿದೆ
ನಮಗೆ ಇಲ್ಲಿರೋದು ಕೇಳೋದಂದ್ರೆ ಬಹಳ ತೊಂದರೆ ಬಂದಿದೆ
ಟಾರ್ಚರ್ ಸರ್, ಇಲ್ಲಿ ಬಹಳ ತೊಂದರೆ ಮಾಡ್ತಾರೆ.
ಈಗ?
ಕ್ಯಾಮ್ರಾ ಸಮೇತಗೂ ನಾಲ್ಕು ಈ ಕಡೆನೆ ಹಾಕಿದ್ದಾರೆ ಸ್ವಾಮಿ. ಆ ಕಡೆ ಮನೆಯವರು, ನಮ್ಮ ಮನೆ ಪ್ರತಿಯೊಂದಕ್ಕೂ.
ಏನೋ.
ತಾಯಿ, ನೀವೇನು ಎದುರ ಅವಶ್ಯಕತೆ ಇಲ್ಲ ನಿಮ್ಗೆ. ಎಷ್ಟು ಸತಿ ಫೋನ್ ಮಾಡಿದ್ರೆ ನಾನು ರಿಸೀವ್ ಮಾಡ್ತೀನಿ ಇಲ್ಲ?
ಮಾಡ್ತಿದ್ದೀವಿ.
ನಮಗೆ ನಾಲ್ಕು ಜನ ಹೆಣ್ಮಕ್ಳು, ನನಗೆ ಭಯ ಆಗ್ತದೆ.
ನಾ ಅದನ್ನೆಲ್ಲ ಸಾವಿರ ಗಮನಕ್ಕೆ ಹಾಕಿಲ್ಲ,
ನೀ ನಮ್ಗೆ ಯಾವತ್ತೂ ಹೇಳಿಲ್ಲ ನೀನು.
ನಾ ಹೇಳಿಲ್ಲ ಬಿಡಿ. ಎಲ್ಲಾದ್ರೂ ವಿಚಾರ ಹೇಳ್ಕೊಂತ ಹೋದ್ರೆ ಅಲ್ಲ ಅದಲ್ಲ.
ನೀವು ಅದಕ್ಕೆ ಕರೆದಿಲ್ಲ ಅಂತ ಅದಕ್ಕೆ ಪಾಣಿ ಬಸಪ್ಪ ನೋಡಿ. ಅದಕ್ಕೆ ಪಾಪ ಈ ಹೆಣ್ಮಗಳು ನಮ್ಮ
ನಮ್ಮ ಮಾವನ್ ತುಂಬಾ ಹೆಲ್ಪ್ ಮಾಡಿದ್ರ ನೀವು ಅವಾಗ್ಲೂ ಅಷ್ಟೇ, ಮನೆ ಒಂದ್ ವಿಚಾರದಲ್ಲೂ ಅಷ್ಟೇ. ಅದಕ್ಕಿಂತ ಮುಂಚೆ ಏನೇ ಒಂದ್ ಪ್ರಾಬ್ಲಮ್ ಇದ್ರು, ಕಷ್ಟ ಇದ್ರು ಸಹ ನೀವು ಹೆಲ್ಪ್ ಮಾಡಿದ್ರ ನಮ್ಮ ಮಾವನ್ಗೆ.
ಬಿಡಿ, ನಮ್ಗೇನು ನೀವು ಯಾರೇ ಏನು ಏನಿಲ್ಲ, ಇಲ್ಲ ಭೇದ ಭಾವ ಇಲ್ಲ, ಏನಿಲ್ಲ.
ಆ ಜಾತಿ ಈ ಜಾತಿ ಯಾವ್ದು ಭೇದ ಭಾವನೆ ಇಲ್ಲ ನಿಮಗೆ. ಯಾ ಇದು ಎಲ್ಲರೂ ನಮ್ಗೆ ಒಂದೇ ರಕ್ತ ಒಂದೇ ಜಾತಿ ಅಂತ ತಿಳ್ಕೊಂತಾರೆ.
ಕಷ್ಟ ಎಂಥ ಬಡ ಕಷ್ಟಗಳಿಗೆ ಸಮೇತ ಸ್ಪಂದನೆ ಮಾಡ್ತಾರೆ. ನಾವು ಯಾರಿಗಾದ್ರೆ ಪ್ರೀತಿ ಆಗಲಿ ಇನ್ನೊಂದಾಗಲಿ ಬೇರೆ ಬೇರೆ ಮಾಡ್ತಾರೆ, ಬೇರೆ ನಂಗೆ ಅಲ್ಲ ಅಂದ್ರೆ
ಎಂತರಾಗ್ಲಿ ಗುರುವೆ, ಮನೆಗ್ ಬಂದವರಿಗೆ ಹಂಗೆ ಕೂ ನಿಲ್ಸಿ ಯಾವತ್ತೂ ನೀವು ಮಾತಾಡೋದಿಲ್ಲ. ಕೂರ್ಸಿ ಕರೆದು ಏನು ಎಂತ ಅಂತ ವಿಚಾರ ತಿಳಿದು ಮಾತಾಡ್ತೀರಾ.
ಅದು ನಿಜವಾಗ್ಲೂ ಕರ್ನಾಟಕದಲ್ಲಿ ದೇವರ ಸಂಘದ ಹಂಗೆ ಇದೆ ನೀವು.
ಬರೀ ನಿಮ್ದೊಂದು ಫೋನ್ ಕಾಲಿಗೆ ನಮ್ಮ ಮಾವನ್ಗೆ ಎಷ್ಟು ಇದು ಮಾಡಿದ್ದಾರೆ ಹಾಸ್ಪಿಟಲ್.
ಏನು ತಕ್ಷಣ ಮಾಡ್ರಿ ಅಂತ ಹೇಳಿದೆ ನಾನು.
ಹ್ಮ್ ಒಂದೇ ಬಂದ್ ಫೋನ್ ಮಾಡಿರೋದಕ್ಕೆ ನೀವು ಅಷ್ಟೊಂದೆಲ್ಲ ನಮಗ್ ಮಾಡಿದ್ದಾರೆ.
ನಮಗೆ ಯಾವತ್ತೂ ಟ್ರೀಟ್ಮೆಂಟ್ ಕೊಡ್ಸಿದ್ದು ನಾವು ನಾಲ್ಕು ಜನ ಹೆಣ್ಮಕ್ಳು, ನನ್ನ ಮಗನ ಬುದ್ಧಿ ಕಾಲು ಬಾಲು ಏನಿಲ್ಲ ಬುದ್ಧಿ.
ಇಲ್ಲ ತಾಯಿ, ಬಿಡು, ಅಳ್ಬೇಡ, ಬಿಡು, ಅಳ್ಬೇಡ ತಾಯಿ, ಬಿಡು ಬಿಡು, ಅಳ್ಬೇಡ, ಬಿಡಮ್ಮ, ಬಿಡು, ಅಳ್ಬೇಡ, ಅಳ್ಬೇಡ ತಾಯಿ, ಅಳ್ಬೇಡ, ಬಿಡು, ಅಳ್ಬೇಡ ತಾಯಿ, ಧೈರ್ಯವಾಗಿರು.
ಇಲ್ಲ.
ಏನ ಏನಮ್ಮ ನೋಡ್ತೀಯ ಮಾವನ?
ಸರಿ ಸರಿ ಸರಿ.
ಏನು ಬಿಡು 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 ಬಿಡು, ಅಳ್ಬೇಡ ತಾಯಿ.
ನಮ್ಮ ಸಾಹೇಬ್ರು ಯಾವಾಗಲೂ ಏನಾರ ಮಾಡಿ ಬೇಕಾದ ಬೇಕಾದಂಗೆ ಮಾಡಿ ನಿಮ್ಮ ಹತ್ರ ಏನು ಬಿಡಿ.
ಬರ್ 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 ಮಗಳೇ, ಬರ್ ಬರ್.
ಇಲ್ಲಿ ಬಲ್ಲ ನೀವಿಬ್ರು ಒಂದೇ ಕಡೆ.
ಇಲ್ಲಿ ಇಲ್ಲಿ ಬಿಡು ಬಿಡು, ಅಳ್ಬೇಡ.